ಕೇರಳದ ಅಂಚೆ ಪ್ರಧಾನ ಕಚೇರಿಯಲ್ಲಿ ಆಯೋಜಿಸಲಾಗುವ ಮನರಂಜನಾ ಕಾರ್ಯಕ್ರಮದಲ್ಲಿ RSS ಗಣಗೀತೆಯನ್ನು ಹಾಡಬೇಕು ಎಂಬ ಸುತ್ತೋಲೆ ಭಾರೀ ವಿವಾದವನ್ನು ಹುಟ್ಟುಹಾಕಿ ಕೊನೆಗೆ ತಣ್ಣಗಾಗಿದೆ. ಅಂಚೆ ಇಲಾಖೆಯ ಮನರಂಜನಾ ಕ್ಲಬ್ ಏರ್ಪಡಿಸುವ ಕ್ರಿಸ್ಮಸ್ ಕಾರ್ಯಕ್ರಮದಲ್ಲಿ RSS ಗೀತೆಯನ್ನು ಹಾಡಬೇಕು ಎಂದು ಭಾರತೀಯ Postal Administrative Officers Employees Union ಸುತ್ತೋಲೆ ಹೊರಡಿಸಿತು. ಇದು bjpಯ ಕಾರ್ಮಿಕ ಸಂಘಟನೆಯಾಗಿರುವ ಭಾರತೀಯ ಮಜ್ದೂರ್ ಸಂಘದ ಅಂಗಸಂಸ್ಥೆಯಾಗಿದೆ. ಅಂಚೆ ಇಲಾಖೆ ಎಂಬುದು ಸಂಪೂರ್ಣವಾಗಿ ಸರ್ಕಾರಿ ಸಂಸ್ಥೆ. ಇದು ಕೇಂದ್ರ ಸರ್ಕಾರದ ಅಧೀನದಲ್ಲಿ ಕೆಲಸ ನಿರ್ವಹಿಸುತ್ತೆ. ಆದರೆ ಇಂತಹದೊಂದು ಸರ್ಕಾರಿ ಸಂಸ್ಥೆಯ ಕಚೇರಿಯಲ್ಲಿ ಏರ್ಪಡಿಸುವ ಕಾರ್ಯಕ್ರಮದಲ್ಲಿ RSS ಗೀತೆಯನ್ನು ಹಾಡುವುದೆಂದರೆ ಅದನ್ನು ಸಹಿಸಲು ಸಾಧ್ಯವಿಲ್ಲ ಎಂದು ಕೇರಳದ ಡಿವೈಎಫ್ಐ ಪ್ರತಿಭಟನೆಗೆ ಇಳಿದಿತ್ತು. RSS ಗೀತೆಯನ್ನು ಹಾಡಿದ್ರೆ ಪರಿಣಾಮ ನೆಟ್ಟಗಿರಲ್ಲ ಅಂತ ಎಚ್ಚರಿಸಿತು. ಹೇಗೆ ಕ್ರಿಸ್ಮಸ್ ಅನ್ನ ಕೂಡ ತಮ್ಮ ಸಂಘಟನಾ ಪ್ರಚಾರಕ್ಕೆ bjp ಮತ್ತು ಅದರ ಅಂಗಸಂಸ್ಥೆಗಳು ಬಳಸಿಕೊಳ್ಳುತ್ತವೆ ಅನ್ನೋದಕ್ಕೆ ಈ ಸುತ್ತೋಲೆ ಒಳ್ಳೆಯ ಉದಾಹರಣೆ ಅಂತ ಹೇಳಲಾಗಿದೆ. ಒಂದು ವೇಳೆ ಹೀಗೆ RSS ಗೀತೆಯನ್ನ ಅಂಚೆ ಕಚೇರಿಯ ಮನರಂಜನಾ ಕಾರ್ಯಕ್ರಮದಲ್ಲಿ ಹಾಡಿರುತ್ತಿದ್ರೆ ಅದು ಮುಂದೆ ವಿವಿಧ ರಾಜಕೀಯ ಪಕ್ಷಗಳ ಮೇಲಾಟಕ್ಕೆ ಕಾರಣವಾಗ್ತಿತ್ತು. congress ಆಡಳಿತವಿರುವ ರಾಜ್ಯಗಳಲ್ಲಿ ಧಾರ್ಮಿಕ ಹಬ್ಬಗಳು congress ಪಕ್ಷದ ಹಬ್ಬಗಳಾಗಿ ಪರಿವರ್ತನೆ ಆಗುವುದಕ್ಕೆ ಬಾಗಿಲು ತೆರೆಯುತ್ತಿತ್ತು. bjp ಆಡಳಿತ ಇರುವ ರಾಜ್ಯಗಳಲ್ಲೂ ಇದುವೇ ಸಂಭವಿಸುತ್ತಿತ್ತು. ಅಂತಿಮವಾಗಿ ಧಾರ್ಮಿಕ ಹಬ್ಬಗಳು ರಾಜಕೀಯ ಪಕ್ಷಗಳು ಮತ್ತು ಅವುಗಳ ವಿಚಾರಧಾರೆಯ ಪ್ರಚಾರಕ್ಕಾಗಿ ದುರುಪಯೋಗ ಆಗ್ತಿತ್ತು. ಕೇರಳದಲ್ಲಿ ಅಂಚೆ ಕಚೇರಿಯ ಉದ್ಯೋಗಿಗಳ ಸಂಘವು ಕ್ರಿಸ್ಮಸ್ ಅನ್ನ RSSನ ಸಂಘಟನಾ ವ್ಯಾಪ್ತಿಯನ್ನು ವಿಸ್ತರಿಸುವುದಕ್ಕಾಗಿ ದುರುಪಯೋಗಿಸಿಕೊಳ್ಳಲು ಹವಣಿಸಿದೆ. ಒಂದು ವೇಳೆ ಮುಸ್ಲಿಂ ಲೀಗ್ ಇಂತಹದ್ದೊಂದು ಸುತ್ತೋಲೆಯನ್ನು ಹೊರಡಿಸಿರುತ್ತಿದ್ರೆ ಅದಕ್ಕೆ ಕೇರಳದ bjpಯ ಪ್ರತಿಕ್ರಿಯೆ ಏನಿರ್ತಿತ್ತು? ಅಲ್ಲಿಯ ಸಂಘ ಪರಿವಾರದ ಪ್ರತಿಕ್ರಿಯೆ ಹೇಗಿರ್ತಿತ್ತು? ಕ್ರಿಸ್ಮಸ್ ಎಂಬುದು ಸಂಪೂರ್ಣವಾಗಿ ಕ್ರೈಸ್ತ ಸಮುದಾಯದ ಧಾರ್ಮಿಕ ವಿಚಾರಗಳಿಗೆ ಸಂಬಂಧಿಸಿದ ಹಬ್ಬ. ಅದನ್ನು ಧರ್ಮಾತೀತವಾಗಿ ಎಲ್ಲರೂ ಆಚರಿಸುತ್ತಾರೆ. ಈ ಬಗೆಯ ಆಚರಣೆಯನ್ನ ಒಂದು ಸಂಘಟನೆಯ ಗೀತೆಯೊಂದಿಗೆ ಆರಂಭಿಸುವುದಂದ್ರೆ ಈ ಹಬ್ಬದ ಸೌಂದರ್ಯಕ್ಕೆ ಅಪಚಾರ ಎಸಗಿದಂತೆ. ಇದೀಗ ಸಾರ್ವತ್ರಿಕ ವಿರೋಧ ವ್ಯಕ್ತವಾದ ಬಳಿಕ ಅಂಚೆ ಕಚೇರಿಯ ಉದ್ಯೋಗಿಗಳ ಸಂಘವು ಈ ಕಾರ್ಯಕ್ರಮವನ್ನು ರದ್ದು ಮಾಡಿದೆ. ಮಾತ್ರ ಅಲ್ಲ, ಸುತ್ತೋಲೆಯನ್ನು ಹಿಂದಕ್ಕೆ ಪಡೆದಿದೆ ಅಂತ ತಿಳಿದುಬಂದಿದೆ. ಕ್ರೈಸ್ತರ ಹಬ್ಬವಾದ ಕ್ರಿಸ್ಮಸ್ ಅನ್ನ ಹೇಗೆ ಆಪೋಷಣ ಪಡ್ಕೊಳ್ಳುವುದಕ್ಕೆ RSS ಸಂಚು ನಡೆಸುತ್ತದೆ ಅನ್ನೋದಕ್ಕೆ ಈ ಬೆಳವಣಿಗೆ ಸಾಕ್ಷಿಯಾಗಿದೆ ಅಂತ ಹೇಳಲಾಗ್ತಿದೆ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news ಚಾನೆಲ್ ಈಗ 2 ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ 4 ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.